ನಮಸ್ಕಾರ ಸ್ನೇಹಿತರೆ, ಬ್ಯಾಂಕುಗಳು ಇದೀಗ ಹಿರಿಯ ನಾಗರಿಕರಿಗೆ ಸಂಬಂಧಿಸಿದಂತೆ ಫಿಕ್ಸ್ಡ್ ಡೆಪಾಸಿಟ್ FD ಮೇಲೆ ಎರಡು ಪ್ರಮುಖ ಬದಲಾವಣೆಗಳನ್ನು ತಂದಿವೆ. ಈ ಹೊಸ ನಿಯಮಗಳು ನೇರವಾಗಿ ಬಡ್ಡಿ ದರ ಹಾಗೂ ತೆರಿಗೆ ನಿಯಮಗಳ ಮೇಲೆ ಪರಿಣಾಮ ಬೀರಲಿವೆ. ಹಾಗಾಗಿ ನೀವು ಹಿರಿಯ ನಾಗರಿಕರೇ ಆಗಿದ್ದರೂ ಈ ಮಾಹಿತಿ ತಪ್ಪದೇ ತಿಳಿದುಕೊಳ್ಳಿ. ಮೊದಲನೇ ಬದಲಾವಣೆ, ಇನ್ನು ಮುಂದೆ ದೀರ್ಘಾವಧಿಯ FD, ಅಂದರೆ 5 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಗೆ ಹಿರಿಯ ನಾಗರಿಕರಿಗೆ ಸಾಮಾನ್ಯ ಬಡ್ಡಿ ದರಕ್ಕಿಂತ ಹೆಚ್ಚು ಬಡ್ಡಿ ಸಿಗಲಿದೆ. ಉದಾಹರಣೆಗೆ, ಸಾಮಾನ್ಯ ಗ್ರಾಹಕರಿಗೆ 7% ಬಡ್ಡಿ ಸಿಗುತ್ತದೆ. ಆದರೆ ಹಿರಿಯ ನಾಗರಿಕರಿಗೆ ಅದೇ FD ಮೇಲೆ 7.5%ರಿಂದ 8% ವರೆಗೆ ಬಡ್ಡಿ ದೊರೆಯುವ ಸಾಧ್ಯತೆ ಇದೆ. ಅಂದರೆ 1 ಅಥವಾ 2 ವರ್ಷದ ಶಾರ್ಟ್ ಟರ್ಮ್ ಎಫ್ಡಿಗಳಿಗೆ ಈ ಹೆಚ್ಚುವರಿ ಲಾಭ ಅನ್ವಯಿಸುವುದಿಲ್ಲ ಎಂದು ಬ್ಯಾಂಕುಗಳು ಸ್ಪಷ್ಟಪಡಿಸಿದೆ. ಇನ್ನು ಎರಡನೇ ಬದಲಾವಣೆ, ಈಗಿನಿಂದ ಯಾವುದೇ ಹಿರಿಯ ನಾಗರಿಕರು FD ತೆರೆಯಲು ಅಥವಾ ಹಳೆಯ FD ನಿರ್ವಹಿಸಲು ಪ್ಯಾನ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಕಡ್ಡಾಯ. ಒಂದು ವೇಳೆ ಲಿಂಕ್ ಮಾಡದಿದ್ದರೆ ನಿಮ್ಮ FD ಮೇಲೆ ಬ್ಯಾಂಕು ನೇರವಾಗಿ TDS ಕಡಿತಗೊಳಿಸುತ್ತದೆ. ಹಳೆಯ FD ಸ್ವಯಂ ನವೀಕರಣಗೊಂಡಿದ್ದರೂ ಕೂಡ ಹೆಚ್ಚುವರಿ ಬಡ್ಡಿ ಪಡೆಯಲು ಬ್ಯಾಂಕ್ ದಾಖಲೆಗಳನ್ನು ಪ್ಯಾನ್, ಆಧಾರ್ ಲಿಂಕ್ ಆಗಿದೆ ಎಂದು ಖಚಿತಪಡಿಸಿಕೊಳ್ಳಲೇಬೇಕು. ಹಾಗಾದರೆ ಹಿರಿಯ ನಾಗರಿಕರಿಗೆ ಏನು ಮಾಡಬೇಕು ಅಂದರೆ, ನಿಮ್ಮ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಪ್ಯಾನ್ ಮತ್ತು ಆಧಾರ್ ಲಿಂಕ್ ಆಗಿದೆ ಎಂದು ಪರಿಶೀಲಿಸಿ. ಸಾಧ್ಯವಾದರೆ ದೀರ್ಘಾವಧಿಯ FD ಆಯ್ಕೆ ಮಾಡಿ. ಇದರಿಂದ ಹೆಚ್ಚು ಬಡ್ಡಿ ಪಡೆಯಬಹುದು. ಈ ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಹಣ ಸುರಕ್ಷಿತವಾಗಿದ್ದು ಹೆಚ್ಚುವರಿ ಆದಾಯ ಕೂಡ ಸಿಗುತ್ತದೆ. ಸ್ನೇಹಿತರೆ, ಈ ಹೊಸ ಬ್ಯಾಂಕ್ ನಿಯಮ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ನಲ್ಲಿ ಹೇಳಿ. ವಿಡಿಯೋ ಉಪಯುಕ್ತವಾಗಿದೆ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.